ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಬೇಕು ಅಂತ ಜನ್ ಮಾಡಿದ್ದಾರೆ ಹೇಳಿ ಸರ್ ನಾವು ಸರ್ ರೂಟ್ ಬಿಟ್ಟು ಅವ್ರ ಈಗ ಕನ್ನಡ ಸಂಘ ಮಾಡ್ತಾ ಇದನ್ನ ಇವರು ಜಯರಾಜನ್ ಅವರು ಇವರು ತಮಿಳು ಮೇಲೆ

ಸತೀಶ್ ನಾವು ಫ್ರಿಕ್ಷನ್ ಮಾಡ್ಕೊಡೋದು ಬೇಡ ನಾವು ಎಲ್ಲಾ ಒಂದೇ ಸಂಸ್ಥೆ ಮಾಡ್ತಿದ್ವಿ ನಾವು ಅಲ್ಲಿವರೆಗೂ ಹೊರಟು ಮಾಡ್ಕೊಂಡು ಹಂಗೆ ಒಂದು ಮೇಲ್ ಕಲ್ಸ್ಬಿಟ್ಟು ಅವ್ರಿಗೆ ಪರ್ಮಿಷನ್ ಇಲ್ಲ ಅಂತ

جاري ستاق نه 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 아 네. <laughs>